ಅದ ಇವಾಗ ಅಕ್ಷಯ್ ಒಂದು ತರಕಾರಿ ಕತೆ ಹೇಳ್ತಾನೆ, ಕೇಳೋಣ ಇವಾಗ.
ಟೀಚರ್.
ಹ್ಮ್ ಹ್ಮ್.
ಒಬ್ಬ ತರಕಾರಿ ಮಾರ ಮಾಲೀಕ ಇದ್ದಂತ, ಯಾವ ತರಕಾರಿನೂ ಖಾಲಿ ಆಗ್ಲಿಲ್ಲ ಅಂತ. ಅದಕ್ಕೆ ಬೇರೆ ಊರಿಗೆ ಹೋಗಿ ಕೇಳಲಿಕ್ಕೆ ಹೋದಂತ. ಆಮೇಲೆ ತರಕಾರಿಗಳೆಲ್ಲ ಮಾತಾಡಕತ್ವಂತ. ಬೆಂಡೆಕಾಯಿ ಏನ್ ಹೇಳಿತಂದ್ರ, ನನ್ನ ಎಲ್ಲಾರು ತಗೊಂತಾರೆ, ಆಮೇಲೆ ನನ್ನ ಎಲ್ಲಾರು ಪ್ರೀತಿ ಮಾಡ್ತಾರೆ, ನನ್ನ ಎಲ್ಲಾರು ತಿಂತಾರೆ, ನಾನು ಅವರಿಗೆ ಬುದ್ಧಿ ಚುರುಕ್ ಮಾಡ್ತೀನಿ ಅಂತ ಹೇಳಿತು.
ಯಾರು ಹೇಳಿದ್ರು?
ಬೆಂಡೆಕಾಯಿ.
ಕಾಯಿ. ಹಾ, ಮತ್ತೆ? ಹ್ಮ್
ಟಮಾಟಿ ಏನ್ ಹೇಳಿತಂದ್ರ ಟಮಾಟಿ ಏನ್ ಹೇಳಿತಂದ್ರ ನಾನು ಸಾರಿನಲ್ಲಿ ಇರ್ತೀನಿ, ಪಲ್ಯದ್ರಲ್ಲಿ ಇರ್ತೀನಿ, ನನ್ನ ಎಲ್ಲಾರು ತಗೊಂತಾರೆ, ಎಲ್ಲಾರು ಪ್ರೀತಿ ಮಾಡ್ತಾರೆ, ಬಡವರು ತಗೊಂತಾರೆ, ಶ್ರೀಮಂತರು ತಗೊಂತಾರೆ.
ಹ್ಮ್ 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 ಅವ್ರಿಗೆ ಏನ್ ಮಾಡ್ತೀನಿ ಅಂತದು?
ಅದು ಅವರಿಗೆ ನಾನು ಅವರಿಗೆ ಬುದ್ಧಿ ಚುರುಕ್ ಅಲ್ ನಾನು ಅವರಿಗೆ ಹಲ್ಲ ಗಟ್ಟಿ ಮಾಡ್ತೀನಿ ಅಂತ ಹೇಳಿತು.
ಅಲ್ಲ ಅಲ್ಲ ಹೇಳ್ತಂತ. ಹ್ಮ್
ಸೊಪ್ಪೇನ್ ಹೇಳಿತಂದ್ರ
ಹಾ
ಸೊಪ್ಪೇನ್ ಹೇಳಿತಂದ್ರ ನನ್ನ ಎಲ್ಲಾರು ತಗೊಂತಾರೆ, ಆಮೇಲೆ ನನ್ನೆಲ್ಲಾರು ಪ್ರೀತಿ ಮಾಡ್ತಾರೆ, ನನ್ನೆಲ್ಲಾರು ತಿಂತಾರೆ, ನಾನು ಅವರಿಗೆ ಕಣ್ಣನ್ನ ಗಟ್ಟಿ ಮಾಡ್ತೀನಿ ಅಂತ ಹೇಳಿತು. ಕುಂಬಳಕಾಯಿ ಏನ್ ಹೇಳಿತಂದ್ರ, ನನ್ನೆಲ್ಲಾರು ನನ್ನ ಎಲ್ಲಾರು ಈಗ ತಗೊಳಂಗಿಲ್ಲ, ಹಬ್ಬ ಬಂದಾಗಷ್ಟೇ ತಗೊಂತಾರೆ ಅಂತ ಹೇಳಿತು ಕುಂಬಳಕಾಯಿ.
ಹ್ಮ್ ಹ್ಮ್
ಹಾಗಲಕಾಯಿ ಏನ್ ಹೇಳಿತಂದ್ರ, ನನ್ನೆಲ್ಲಾರು ಎಲ್ಲಾರು ತಗೊಂತಾರೆ, ದೊಡ್ಡವ್ರು ಮಾತ್ರ ತಿಂತಾರೆ, ಸಣ್ಣವ್ರು ಮಾತ್ರ ತಿನ್ನಂಗಿಲ್ಲ.
ಯಾಕೆ ತಿನ್ನಂಗಿಲ್ಲ ಅದು?
ಎದಕ್ಕಂದ್ರ ಅದು ಕ್ಯಾ ಕ್ಯಾ ಇರುತ್ತ.
ಹ್ಮ್ ಹ್ಮ್ ವಿಷ ಇರುತ್ತಾ, ಕಹಿ ಇರುತ್ತಾ? ಹೌದಾ? ಅದಕ್ಕೆ ತಗೊಳಂಗಿಲ್ಲ. ಹೌದಾ? ಹಾ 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 ಬೆಂಡೆಕಾಯಿ ಏಂತ ಏನಂತ ಮಾತಾಡಿತದು?
ಕೈಯಕ ವಿಷಯ. ಬೆಂಡೆಕಾಯಿ ನನ್ನೆಲ್ಲಾರು ತಗೊಂತಾರೆ, ನಾನು ಅವರಿಗೆ ಬುದ್ಧಿ ಚುರುಕು ಮಾಡ್ತೇನೆ ಅಂತ ಹೇಳಿತು.
ಹಾ ಹಾ ಅಂತ ಹೇಳಿತು. ಬೆಂಡೆ ಆ, ಬ- ಇದು ಟಮೋಟಿ.
ಟಮಾಟಿ ನಾನು ನಾನು ಸಾರಲ್ಲಿ ಇರ್ತೀನಿ, ಪಲ್ಯದಲ್ಲೂ ಇರ್ತೀನಿ, ಅಲ್ಲ ಗಟ್ಟಿ ಮಾಡ್ತೀನಿ ಅಂತ ಹೇಳಿ.
ಹ್ಮ್ ಹ್ಮ್ ಅಂತ ಹೇಳಿತು. ಹೌದಾ? ಹುಂಜ.
ಸೊಪ್ಪೇನ್ ಹೇಳಿತಂದ್ರೆ, ನಾನು ಅವ್ರಿಗೆಲ್ಲಾರ್ಗು ಕಣ್ಣು ಗಟ್ಟಿ ಮಾಡ್ತೀನಿ ಅಂತ ಹೇಳಿತು.
ಹಾ ಮಾಡ್ತಾ ಹೇಳಿತಂತ. ಹಾ
ಕುಂಬಳಕಾಯಿ ಏನ್ ಹೇಳಿತಂದ್ರ, ನನ್ನ ಹಬ್ಬ ಬಂದಾಗ ಎಲ್ಲಾರು ತಗೋತಾರೆ, ಹಬ್ಬ ಬಂದಾಗ ಹಾಗಲಕಾಯಿನ ದೊಡ್ಡವ್ರು ಮಾತ್ರ ತಿನ್ನೋದು, ಸಣ್ಣವ್ರು ಮಾತ್ರ ತಿನ್ನೋದು
ಹ್ಮ್ ಹಾ ಅಂತ ಹಾ ಅಂತ ಹೇಳಿತಂತೆ. ಆಮೇಲೆ
ಆಮೇಲೆ ಮಾಲೀಕ ಬಂದಂತ ಎಲ್ಲಾರು ಸುಮ್ಮನೆ ಅಂತ ಹೇಳ್ಬಿಡ್ತು.
ಹಾ ಹೇಳ್ತಾ ಗೊತ್ತಾಯ್ತಾ ಇವಾಗ?
ಸುಮ್ಮನೆ ಟೀಚರ್.
ಹಾ ಗೊತ್ತಾಯ್ತಾ?
ಟೀಚರ್.
ಯಾವ್ದು ಇದು? ಯಾವ ಕತೆ ಇದು?
ತರಕಾರಿಗಳ ಕತೆ.
ಕತೆ ಗೊತ್ತಾಯ್ತಾ ಎಲ್ಲರಿಗೂ? ಚಪ್ಪಾಳೆ ತಟ್ರಿ.